ಏನೋ ಯಾಕಡೆ ಹೋಗಿದ್ದಿ?
ಸ್ವಲ್ಪ ನಮ್ಮ ಅಪ್ಪನ ಕರ್ಕೊಂಡೆ ದವಾಖಾನೆ ಏನಾರ ಕೆಲ್ಸ.
ಹೌದಾ?
ಒಂದು ಐದು ನಿಮಿಷ ನಡಿಯಪ್ಪ, ಬರ್ತೀನಿ.
ಏನಂದ್ರ ಡಾಕ್ಟರ್?
ಏನೋಪ್ಪ ಮರ್ವಿನ್ ಕಾಯಿಲೆ ಆಗೈತತ್ತ. ಹೋದಾಗೊಮ್ಮೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚಾಗತ್ತಾವ, ಒಂದು ಲಕ್ಷ ರೂಪಾಯಿ ಖರ್ಚದು. ಓ ಮಾರಾಯ, ದುಡ್ದಿದ್ದೆಲ್ಲ ಇಲ್ಲೇ ಹೊಂಟೈತಿ.
ನೀ ಸಿ ಬಿ ಎಸ್ ಸಿ ಕಲ್ತಿದ್ದಲ್ಲ, ಎಟ್ಟೈತ್ ಫೀಸ್?
ಹ್ಞೂ. ಆಗ ಒಂದು ಎಂಬತ್ತು ಸಾವಿರ ಇತ್ತಲ್ಲ.
ಎಂಬತ್ತು ಹತ್ತು ವರ್ಷಪ್ಪ ಅಂತಂದ್ರೆ ಎಂಟು ಲಕ್ಷ ರೂಪಾಯಿನೇ ಆಯ್ತು. ಪಿ ಯು ಸಿನೂ ಸಿ ಬಿ ಎಸ್ ಸಿನ?
ಹ್ಞೂ.
ಇಂಜಿನಿಯರಿಂಗ
ಇಂಜಿನಿಯರಿಂಗ ಬೆಳಗಾವಿ ಒಂದು ಲಕ್ಷ ಐವತ್ತು ಸಾವಿರ.
ನಾಲ್ಕು ವರ್ಷ ಅಂದ್ರೆ ಅದು ಆರು ಲಕ್ಷ ಆತು. ಏ ನೀ ಕಾಲೇಜ್ ಒಳಗ ಈ ಆರ್ ಒನ್ ಫೈವ್ ಗಾಡಿ ತೊಗೊಂಬರ್ತಿದ್ದಿಲ್ಲ, ಅದನ್ನ ಏನ ತಗೊಂಡಿದ್ದಿ?
ಹ್ಞೂ. ಇಲ್ಲ, ಅದನ್ನ ನಮ್ಮ ಅಂದ್ರ ನಾ ಆ ಉದ್ದೇಶ ಇಟ್ಕೊಂಡು ಹೇಳತ್ತಿಲ್ಲೋ.
ನಿನ್ನ ಉದ್ದೇಶ ಏನೇ ಆಗಿರ್ಬೋದು, ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊ. ಅವ್ರು ನಿನ್ ಸಂಬಂಧ ಮಾಡಿದ ಖರ್ಚಿನ ಲೆಕ್ಕ ಹಿಡಿದ್ರೆ ಅಂದ್ರೆ ನೀ ಅವ್ರ ಸಂಬಂಧ ಮಾಡಿದ್ದು ಅವ್ರ ಕಾಲು ಧೂಳಿಗೂ ಸಮ ಇಲ್ಲ. ದೋಸ್ತ, ಅಪ್ಪ ಅನ್ನುವಂಥದ್ದು ಒಂದು ಅಮೂಲ್ಯವಾದಂಥ ರತ್ನ. ಇರುವವರೆಗೂ ಅದನ್ನ ಚಂದಂಗ್ ಕಾಯ್ಕೋ. ಇದ್ದವ್ರಿಗೆ ಅರ್ಥ ಆಗಂಗಿಲ್ಲ, ಇಲ್ದವ್ರಿಗೆ ಗೊತ್ತು ಅಪ್ಪನ ಬೆಲೆ ಏನಂತ.
ಕೊಡಲಿ ಏಟ ತಿಂದು ನೆರಳ ನೀಡೋ ಮರ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ. ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ.